ನಮಸ್ತೆ ಎಲ್ಲರಿಗೂ. ಇವತ್ತಿನ ತರಗತಿಯಲ್ಲಿ ಪ್ರಜಾವಾಣಿಯಲ್ಲಿ ಬ ಪ್ರಜಾವಾಣಿ ಪೇಪರನ್ನು ನಾವು ಓದಬೇಕಾಗುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆ ಓದೋರು. ಅದರಲ್ಲಿ ಈ ಪಿ ಎಸ್ ಐ ಅಲ್ಲಿ ಪ್ರಬಂಧ ಮಾದರಿಯ ಏನು ಪ್ರಶ್ನೆ ಪತ್ರಿಕೆ ಇರುತ್ತಲ್ಲ, ಅದು ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಕೆ ಎ ಎಸ್ ಅವರಿಗೂ ಕೂಡ ಇದು ಇಂಪಾರ್ಟೆಂಟ್ ಆಗಿರ್ತದೆ. ಪ್ರಜಾವಾಣಿನ ಪ್ರಶ್ನೆ ಪತ್ರಿಕೆ ಯಾಕೆ ಓದಬೇಕು ಅಂತಂದ್ರೆ, ಈಗ ಎಷ್ಟು ಜನ ಅಪಾಯಿಂಟ್ ಆಗಿದ್ದಾರೆ ಅವರೆಲ್ಲರೂ ರೆಫರ್ ಮಾಡಿರೋದೇ ಪ್ರಜಾವಾಣಿ ದಿನಪತ್ರಿಕೆ. ಹಲವಾರು ಪತ್ರಿಕೆಗಳನ್ನು ಕೂಡ ರೆಫರ್ ಮಾಡಿದ್ದಾರೆ. ಇಲ್ಲಿ ಸಂಪಾದಕೀಯ ಯಾಕೆ ಓದಬೇಕು ಅಂತಂದ್ರೆ, ಪ್ರತಿ ಸುದ್ದಿಯ ವಿವರವನ್ನು ಇಲ್ಲಿ ಸವಿವರವಾಗಿ ಕೊಟ್ಟಿರ್ತಾರೆ. ಯಾವುದೇ ಅಪ್ಲೈಡ್ ಕೇಳ್ರಿ, ಮಲ್ಟಿಪಲ್ ಚಾಯ್ಸ್ ಕೇಳಲಿ ಕೂಡ ನಾವು ಇದರಲ್ಲಿ ಓದ್ತಾ ಹೋಗ್ತೀವಿ. ಹಾಗಾದ್ರೆ ಇಲ್ಲಿ ಏನು ಕೊಟ್ಟಿದ್ದಾರೆ ಸಂಪಾದಕೀಯ ಒಳಗೆ, ಕ್ರಿಮಿನಲ್ ಏನಿದು, ಈ ಕ್ರಿಮಿನಲ್ ಅಪರಾಧ ಏನಿದೆಯಲ್ಲ, ಈ ಕ್ರಿಮಿನಲ್ ಅಪರಾಧಕ್ಕೆ ಹೊಸ ಕಾನೂನು ತಂದಿರೋದು ಐತಿಹಾಸಿಕವೂ ಹೌದು ಅಥವಾ ಕಳವಳವೂ ಇದೆ ಅಂತ ಕೊಟ್ಟಿದ್ದಾರೆ. ಹಿಂಗೆ ಕೊಟ್ಟುಬಿಡ್ತಾನೆ, ಪ್ರಶ್ನೆನೇ ಇದೆ ಅನ್ಕೊಂಬಿಡ್ರಿ ನೀವು, ಪ್ರಶ್ನೆನೇ ಇದೆ ಅನ್ಕೊಂಬಿಡ್ರಿ. ಏನಿದೆ? ಕ್ರಿಮಿನಲ್ ಅಪರಾಧಕ್ಕೆ ಹೊಸ ಕಾನೂನು ಐತಿಹಾಸಿಕವೂ ಹೌದು ಅಥವಾ ಕಳವಳವೂ ಹೌದು ಇದೆಯೋ ಅಂತ ಕೊಟ್ಬಿಡ್ತಾನೆ. ಅವಾಗ ನೀವು ಹೆಂಗೆ ಬರಿಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಸಾರಿ, ಈ ಮೂರು ಕಾನೂನುಗಳು ಭಾರತೀಯ ದಂಡ ಸಂಹಿತೆ, ಅಪರಾಧಗಳ ದಂಡ ಪ್ರಕ್ರಿಯಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಕಾಯ್ದೆಯ ಬದಲಿಗೆ ಜಾರಿಗೆ ಬಂದಿದ್ದು. ನೋಡ್ರಿ, ಯಾವ ಕಾಯ್ದೆಗೆ ಜಾರಿ ಬಂದಿದ್ದು ಅಂತಂದ್ರೆ ಅಪರಾಧ ದಂಡ ಪ್ರಕ್ರಿಯಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಕಾಯ್ದೆಯ ಬದಲಿಗೆ ಜಾರಿಗೆ ಬಂದಿರುವಂಥದ್ದು ಯಾವುದು ಅಂದ್ರೆ ಈಗಿನ ತಂದಿರುವಂಥದ್ದು. ಕೆಲವು ದಶಕಗಳಿಂದ ಅಥವಾ ಶತಮಾನಗಳಿಂದ ಜಾರಿ ಇದ್ದ ಕೆಲವು ಕಾನೂನುಗಳನ್ನು ಬದಲಾಯಿಸುವ ಅಗತ್ಯ ಇದೆ ಎಂಬ ವಿಚಾರದಲ್ಲಿ ಒಮ್ಮತ ಇತ್ತು. ಆದರೆ ನಿರ್ದಿಷ್ಟ ಕಾಯ್ದೆಗಳಲ್ಲಿ ಅಗತ್ಯ ಇದ್ದಡೆ ತಿದ್ದುಪಡಿ ತಂದರೆ ಸಾಕಾಗುತ್ತಿತ್ತು ಸಾಕಾಗುತ್ತಿತ್ತು. ಆದರೂ ಕೇಂದ್ರ ಸರ್ಕಾರವು ಕಾನೂನುಗಳನ್ನು ಸಂಪೂರ್ಣವಾಗಿ ಬದಲಾಯಿಸಿದೆ ಎಂಬ ಅಭಿಪ್ರಾಯವೊಂದು ಬಲವಾಗಿದೆ ಅಂತ ಕೊಟ್ಟಿದ್ದಾರೆ. ಹೊಸ ವ್ಯವಸ್ಥೆಯ ಮೇಲೆ ತನ್ನೊಂದಿಗೆ ಮುದ್ರೆ ಇರಬೇಕು ಎಂಬ ಇಚ್ಛೆಯಿಂದ ಕೇಂದ್ರ ಸರ್ಕಾರವು ಹೀಗೆ ಮಾಡಿರಬಹುದು. ಆದರೆ ಹೊಸ ಕಾನೂನುಗಳ ಹೆಸರು ಹಿಂದಿಯಲ್ಲಿ ಮಾತ್ರ ಏಕಿವೆ ಎಂಬ ಪ್ರಶ್ನೆಗೆ ಸರ್ಕಾರ ಉತ್ತರ ನೀಡಿಲ್ಲ ಅಂತ ಹೇಳ್ತಾರೆ.
ಹೊಸ ಕಾನೂನು ರೂಪಿಸುವ ಮೊದಲ ರಾಜ್ಯ ಸರ್ಕಾರಗಳು ಮೊದಲು ರಾಜ್ಯ ಸರ್ಕಾರಗಳು ಇತರ ಭಾಗಿದಾರರ ಜೊತೆಗೆ ಚರ್ಚೆಗಳನ್ನು ಸಂಪೂರ್ಣ ಪ್ರಮಾಣದಲ್ಲಿ ಅಥವಾ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ. ಈಗ ಕರ್ನಾಟಕ ಸೇರಿದಂತೆ ಕೆಲವು ರಾಜ್ಯಗಳು ಹೊಸ ಕಾನೂನಿಗೆ ರಾಜ್ಯ ಮಟ್ಟದಲ್ಲಿ ತಿದ್ದುಪಡಿ ತರುವ ಚಿಂತನೆಯಲ್ಲಿವೆ. ಇವೆಲ್ಲದಕ್ಕಿಂತ ಹೆಚ್ಚಾಗಿ ಕೇಂದ್ರ ಸರ್ಕಾರವು ಈ ಕಾನೂನುಗಳ ಬಗ್ಗೆ ಸಂಸತ್ತಿನಲ್ಲಿ ವಿಸ್ತೃತವಾಗಿರ್ತಕ್ಕಂಥ ಚರ್ಚೆ ಚರ್ಚೆಯನ್ನು ನಡೆಸದೆ ವಿರೋಧ ಪಕ್ಷದ ಒಂದು ನೂರ ನಲವತ್ತಾರು ಸಂಸದರು ಅಮಾನತ ಅಮಾನತಾದಾಗ ಧ್ವನಿಮತದ ಮೂಲಕ ಅಂಗೀಕಾರ ಪಡೆದುಕೊಂಡಿತ್ತು ಅಂಥೇಳಿ ಹೇಳ್ತಾರೆ. ಕಾನೂನುಗಳಲ್ಲಿ ಒಂದಿಷ್ಟು ಒಳ್ಳೆಯ ಅಂಶ ಇವೆ. ಈ ಕಾನೂನುಗಳಲ್ಲಿ ಒಂದಿಷ್ಟು ಅಂಶಗಳಿವೆ. ಹೊಸ ಕಾನೂನುಗಳು ಕೆಲವು ಪ್ರಕ್ರಿಯೆಗಳನ್ನು ಸರಳಗೊಳಿಸಿವೆ. ನ್ಯಾಯದಾನವು ತ್ವರಿತವಾಗಿ ಹೆಚ್ಚು ದಕ್ಷ ಆಗುತ್ತದೆ ಎಂಬ ಭರವಸೆಯನ್ನು ನೀಡಿವೆ. ಅಪರಾಧದ ನಡೆದಿರುವ ಬಗ್ಗೆ ಎಲೆಕ್ಟ್ರಾನಿಕ್ ಸಂವಹನ ಮಾಧ್ಯಮದ ಮೂಲಕ ಮಾಹಿತಿಯನ್ನು ನೀಡಬಹುದು. ವ್ಯಕ್ತಿಗಳು ಆಗ ಯಾವುದೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಬಹುದಾಗಿದೆ. ಗಂಭೀರ ಸ್ವರೂಪದ ಅಪರಾಧ ಪ್ರಕರಣಗಳಲ್ಲಿ ವಿಧಿವಿಜ್ಞಾನದ ಪರೀಕ್ಷೆಯನ್ನು ಕಡ್ಡಾಯಗೊಳಿಸಲಾಗಿದೆ. ದೋಷಾರೋಪ ನಿಗದಿ, ವಿಚಾರಣೆಯನ್ನು ಮುಂದೂಡುವುದಕ್ಕೆ ಹಾಗೂ ಆದೇಶ ನೀಡುವುದಕ್ಕೆ ಕಾಲಮಿತಿ ನಿಗದಿ ಮಾಡಲಾಗಿದೆ. ಇವೆಲ್ಲವೂ ಸಂತ್ರಸ್ತರ ಹಿತ್ ಹಿತವನ್ನು ಗಮನದಲ್ಲಿರಿಸಿಕೊಂಡು ರೂಪಿಸುವ ರೂಪಿಸಿರುವ ಕ್ರಮಗಳೆಂದು ಕೇಂದ್ರ ಸರ್ಕಾರ ಹೇಳಿಕೊಂಡಿದೆ. ಆದರೆ ಹೊಸ ಕಾನೂನುಗಳು ಪೊಲೀಸರಿಗೆ ಹೆಚ್ಚಿನ ಅಧಿಕಾರ ನೀಡಿವೆ ಎಂಬ ಕಳವಳ ವ್ಯಕ್ ಕೂಡ ವ್ಯಕ್ತವಾಗುತ್ತದೆ. ಹೊಸ ಕಾನೂನುಗಳ ಅಡಿಯಲ್ಲಿ ಪೊಲೀಸರು ಶಂಕಿತ ವ್ಯಕ್ತಿಯೊಬ್ಬನನ್ನು ಈ ಹಿಂದಿನಗಿಂತ ಹೆಚ್ಚಿನ ಅವಧಿ ತಮ್ಮ ವಶದಲ್ಲಿ ಇರಿಸಿಕೊಳ್ಳಲು ಅವಕಾಶವಿದೆ. ಹೊಸ ಸ್ವರೂಪದ ಅಪರಾಧಗಳನ್ನು ಗುರುತಿಸುವ ಕೆಲಸ ಆಗಿದೆ. ಹಲವು ಬಗೆಯ ಅಪರಾಧಗಳಿಗೆ ಜೈಲುವಾಸ ಹಾಗೂ ದಂಡ ರೂಪದಲ್ಲಿ ಶಿಕ್ಷೆಯನ್ನು ಹೆಚ್ಚು ಮಾಡಲಾಗಿದೆ. ದೇಶದ್ರೋಹಕ್ಕೆ ಸಂಬಂಧಿಸಿದ ಎಲ್ಲ ಪ್ರಕರಣಗಳ ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಅನು ಅಮಾನಿನ ಅಮಾನತಿನಲ್ಲಿ ಇರಿಸಿದ್ದರೂ ಈ ಆರೋಪಗಳನ್ನು ಕಾನೂನಿನ ವ್ಯಾಖ್ಯಾನದಿಂದ ಹೊರಹಾಕಲಾಗಿದೆ ಎಂದು ಸರ್ಕಾರವು ಹೇಳಿದ್ದರೂ ಅದನ್ನು ಹೊಸ ರೂಪದಲ್ಲಿ ಮತ್ತೆ ಕಾನೂನಿನಲ್ಲಿ ಸೇರಿಸಲಾಗಿದೆ.
ಸುಪ್ರೀಂ ಕೋರ್ಟ್ ಏನು ಹೇಳಿತು ಅಂದರೆ ದೇಶದ್ರೋಹವನ್ನು ತೆಗಿ, ಅದು ಆ ಶಬ್ದವನ್ನು ತೆಗೀರಿ ಅಂತ ಹೇಳಿತು, ಹೌದಾ? ಕಾನೂನಿನಲ್ಲಿ ಸೇರಿಸಲಾಗಿದೆ. ನಾಗರಿಕ ಹಕ್ಕುಗಳ ಇನ್ನಷ್ಟು ಹೆಚ್ಚಿನ ಪರಿಣಾಮದೊಂದಿಗೆ ಹತ್ತಿಕ್ಕಲು ಹೊಸ ಕಾನೂನುಗಳನ್ನು ಬಳಕೆ ಮಾಡಬಹುದು ಎಂಬ ಆತಂಕ ಕೂಡ ವ್ಯಕ್ತವಾಗ್ತಿದೆ. ನಾಗರಿಕ ಹಕ್ಕುಗಳು ಏನಾಗ್ತವು, ಬರ್ತಾ ಬರ್ತಾ ಕಮ್ಮಿ ಆಗ್ತವೆ ಈ ಕಾನೂನುಗಳಿಂದ ಅಂಥೇಳಿ ಕೆಲವೊಬ್ಬರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ, ವ್ಯಕ್ತಪಡಿಸುತ್ತಿದ್ದಾರೆ. ಜೈಲು ಶಿಕ್ಷೆಯ ವಿಚಾರದಲ್ಲಿಯೂ ಕೆಲವು ಕಳ ಕಳವಳಗಳು ಇವೆ. ಹೊಸ ಕಾನೂನುಗಳನ್ನು ಅನುಷ್ಠಾನಕ್ಕೆ ತರುವ ಸಂಸ್ಥೆಗಳಲ್ಲಿ ಕೆಲವು ಕೆಲಸ ಮಾಡುವವರಿಗೆ ಅಗತ್ಯ ತರಬೇತಿ ನೀಡುವ ಹಾಗೂ ಅವರನ್ನು ಹೊಸ ವ್ಯವಸ್ಥೆಗೆ ಸಜ್ಜುಗೊಳಿಸುವ ಕೆಲಸಕ್ಕಿಂತಲೂ ಕಾನೂನುಗಳ ಜಾರಿಗೆ ಸರ್ಕಾರವು ಹೆಚ್ಚಿನ ಒತ್ತು ನೀಡಿದೆ. ಪೊಲೀಸ್ ವ್ಯವಸ್ಥೆ, ನ್ಯಾಯಾಂಗ ಸೇರಿದಂತೆ ಈ ಕಾನೂನುಗಳಿಗೆ ಸಂಬಂಧಿಸಿದ ಎಲ್ಲ ಹಂತದಲ್ಲಿಯೂ ಒಂದಿಷ್ಟು ಒಂದಿಷ್ಟು ಗೊಂದಲಗಳುಂಟು ಮಾಡುವ ಸಾಧ್ಯತೆ ಇದೆ. ಸದ್ಯಕ್ಕೆ ಎರಡು ಕಾನೂನು ವ್ಯವಸ್ಥೆಗಳು ಏಕಕಾಲದಲ್ಲಿ ಚಾಲ್ತಿಯಲ್ಲಿವೆ. ಏಕೆಂದರೆ ಜೂನ್ ಮೂವತ್ತಕ್ಕೆ ಮೊದಲ ಮೊದಲು ದಾಖಲಾದ ಎಲ್ಲ ಪ್ರಕರಣಗಳ ತನಿಖೆ ವಿಚಾರಣೆಯನ್ನು ಹಳೆಯ ಕಾನೂನುಗಳ ಅಡಿಯಲ್ಲಿ ನಡೆಸಲಾಗುತ್ತದೆ. ಜೂನ್ ಮೂರರ ನಂತರ ಜೂನ್ ಮೂರರ ನಂತರ ದಾಖಲಾಗಿರುವ ಪ್ರಕರಣಗಳ ತನಿಖೆ ವಿಚಾರಣೆಯನ್ನು ಹೊಸ ಕಾನೂನುಗಳ ಅಡಿಯಲ್ಲಿ ನಡೆಸಲಾಗಿವೆ. ಮೂರು ಕೋಟಿಗೂ ಹೆಚ್ಚು ಪ್ರಕರಣಗಳು ವಿಚಾರಣೆಯು ವಿಚಾರಣೆ ಹಂತದಲ್ಲಿ ಬಾಕಿ ಇರುವ ಕಾರಣ ಇದು ಬಹಳ ಸವಾಲಿನ ಕೆಲಸ ಆಗಲಿದೆ. ನ್ಯಾಯಾಂಗದ ನ್ಯಾಯಾಂಗ ಸೇರಿದಂತೆ ಕಾನೂನು ಜಾರಿ ವ್ಯವಸ್ಥೆಯು ಅಗತ್ಯ ಮೂಲ ಸೌಕರ್ಯದ ಕೊರತೆಯನ್ನು ಎದುರಿಸುತ್ತಿದೆ. ಈಗ ಈ ವ್ಯವಸ್ಥೆ ಹೊಸ ಅಗತ್ಯತೆಗೆ ಸ್ಪಂದಿಸಬೇಕಾಗಿದೆ ಅಂಥೇಳಿ ಹೇಳ್ತಾರೆ. ನೋಡ್ರಿ, ಈ ರೀತಿಯಾಗಿರ್ತಕ್ಕಂಥ ನೀವು ಪ್ರಬಂಧವನ್ನು ಬರೆದಿದ್ದೇ ಆದಲ್ಲಿ ತಮಗೆ ಎಲ್ಲ ಮಾರ್ಕ್ಸ್ಗಳು ಕೂಡ ದೊರೆಯುವಂಥದ್ದಿರುತ್ತೆ. ಪೇಪರಲ್ಲಿ ಇದನ್ನು ಕಂಪಲ್ಸರಿಯಾಗಿ ಯಾರು ಓದ್ತಾರ ಅವರಿಗೆ ಬರೆಯುವ ಕೌಶಲ್ಯ ಆಗಿರ್ಬೋದು, ಓದುವ ಕೌಶಲ್ಯ ಆಗಿರ್ಬೋದು, ಮತ್ತು ಸುದ್ದಿಯನ್ನು ಸಂಪೂರ್ಣವಾಗಿ ತಿಳಿಯುವಂಥದ್ದನ್ನು ಅರ್ಥ ಮಾಡ್ಕೊಳ್ಳುವಂಥ ಕೌಶಲ್ಯ ನಮಗೆ ಬರುತ್ತೆ ಅಂಥೇಳಿ ಹೇಳುತ್ತಾ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.